Hi friends, welcome back. Name is Vinu. ಇವತ್ತು ಸಂಡೇ, kannada Tulu ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಯಾವಾಗಲೂ ಸಂಡೇ ನಾನು ಫೇಸ್ ವಿಡಿಯೋನೇ ಮಾಡ್ತೀನಿ. ಬೇರೆ ದಿವಸ ಎಲ್ಲ ನಾನು ಟೈಪಿಂಗಲ್ಲಿ kannada ವಿಡಿಯೋ ಮಾಡ್ತಿರ್ತೀನಿ. ಹೆಚ್ಚಿನವ್ರಿಗೆ ಗೊತ್ತಿರುತ್ತೆ ನನ್ನ ವಿಡಿಯೋ ನೋಡ್ತಿರೋರಿಗೆ. ನೀವು ಅನ್ಕೋಬೋದು, ಒಂದೊಂದು ಬಾರಿ ಕಾರ್ನಲ್ಲಿ ವೀಡಿಯೋ ಮಾಡ್ತಾನೆ, ಒಂದೊಂದು ಬಾರಿ ಹೊರಗಡೆ ಮಾಡ್ತಾನೆ, ಮನೆ ಒಳಗಡೆ ಯಾಕೆ ಮಾಡಲ್ಲ ಅಂತ. ಮನೆ ಒಳಗಡೆ ಯಾಕೆ ಮಾಡಲ್ಲ ಅಂತಂದರೆ, ನಮ್ಮನೇಲಿ ತುಂಬ ಜನ ಮಕ್ಕಳಿದ್ದಾರೆ, ಆಮೇಲೆ ತುಂಬ ಜನರು ಇರ್ತಾರೆ, ಒಂದು ಏಳೆಂಟು ಮಂದಿ ನಾವು ಒಟ್ಟಿಗೆ ಇರುವಂಥದ್ದು. ಬ್ಯಾಕ್ಗ್ರೌಂಡ್ ವಾಯ್ಸು ತುಂಬ ಕೇಳಿಸುತ್ತೆ. ಹಾಗಾಗಿ ನಾನು ಮನೆ ಹೊರಗಡೆ ಒಳಗಡೆ ಮಾಡ್ತಿಲ್ಲ. ಇವಾಗಲೂ ಒಂದು ಬಾರಿ ಮಾಡಿದೆ, ಬ್ಯಾಕ್ಗ್ರೌಂಡ್ ವಾಯ್ಸ್ ತುಂಬ ಕೇಳಿಸ್ತು. ಹಾಗಾಗಿ ನಾನು ಹೊರಗಡೆ ಬಂದು ವೀಡಿಯೋ ಮಾಡುವಂಥದ್ದು. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ತುಳುವಲ್ಲಿ ಹೇಳ್ತೀನಿ. ಓಕೆನಾ? ಮೊದಲು ಕನ್ನಡದಲ್ಲಿ, ಆಮೇಲೆ ತುಳುವಲ್ಲಿ ನಾನು ಹೇಳ್ತೀನಿ. ಆವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಓಕೆನಾ? ಇನ್ನೊಂದು ಹೇಳಬೇಕು, ಇವಾಗ ನನ್ನ ವೀಡಿಯೋದಲ್ಲಿ ಒಂದು ನೂರು ಮಂದಿ ನೋಡಿದರೆ ಅದರಲ್ಲಿ ಒಂದು ಐದಾರು ಮಂದಿ ಮಾತ್ರ ಲೈಕ್ ಕೊಡ್ತಾರೆ. ಆದಷ್ಟು ಜನ ಲೈಕ್ ಕೊಡಿ, ಒಂದು ಮಿನಿಮಮ್ ಒಂದು ಇಪ್ಪತ್ತು ಜನ ಆದರೂ ಲೈಕ್ ಕೊಡಿ ಅಂತಲೇ ನಾನು ಕೇಳ್ತೀನಿ. ಆವಾಗ ನನ್ನ ವೀಡಿಯೋವನ್ನು ಯೂಟ್ಯೂಬ್ನವರು ರೆಕಮೆಂಡೆಡ್ ಮಾಡ್ತಾರೆ. ಓಕೆನಾ? ಇಲ್ಲಾಂದರೆ ಮಾಡಲ್ಲ. ಅದಕ್ಕೋಸ್ಕರ ನಾನು ಕೇಳ್ತಿದ್ದೀನಿ, ಆದಷ್ಟು ವೀಡಿಯೋಗೆ ಲೈಕ್ ಮಾಡಿ. ನಂದಂತಲ್ಲ, ಯಾರ ವೀಡಿಯೋ ನೋಡಿದರೂ ಅವರ ವೀಡಿಯೋಗೆ ಲೈಕ್ ಮಾಡಿ. ಓಕೆ. ನನಗೆ ದೇವರ ಮೇಲೆ ನಂಬಿಕೆ ಇಲ್ಲ. ನನಗೆ ದೇವರ ಮೇಲೆ ನಂಬಿಕೆ ಇಲ್ಲ. ಎಂಕ್ ದೇವೆರ್ನ ಮಿತ್ತು ನಂಬಿಕೆ ಇಜ್ಜಿ. ಎಂಕ್ ದೇವೆರ್ನ ಮಿತ್ತು ನಂಬಿಕೆ ಇಜ್ಜಿ. ಇದು ಉದಾಹರಣೆ ಅಷ್ಟೇ, ನನಗೆ ನಂಬಿಕೆ ಇದೆ, ಉದಾಹರಣೆ ನಾನು ಇಲ್ಲಿ ನಿಮಗೆ ಕೊಡ್ತಿರೋದು ಅಷ್ಟೇ. ಓಕೆನಾ? ನಾನು ನಿನ್ನೆ ಬರುವಾಗ ಬೈಕಲ್ಲಿ ಬಿದ್ದೆ, ನನ್ನ ಬಟ್ಟೆಯೆಲ್ಲ ಹರಿದು ಹೋಯಿತು. ಯಾನು ಕೋಡೆ ಬನ್ನಗ ಬೈಕ್ಡ್ ಬೂರಿಯೆ, ಎನ್ನ ಅಂಗಿ ಪೂರ ಪರಿದು ಪೋಂಡು. ಓಕೆನಾ? ಈ ಥರ ಅಂತೆಲ್ಲ ನಾವು ಮಾತಾಡುವಂಥ ಶೈಲಿ ಈ ಥರ ಇರುತ್ತೆ ತುಳುವಲ್ಲಿ. ಓಕೆನಾ? ನೀವು ಕನ್ನಡದಲ್ಲಿ ಆ ಥರ ಹೇಳಿದರೆ ನಾವು ತುಳುವಲ್ಲಿ ಈ ಥರ ಹೇಳ್ತೀವಿ. ಓಕೆನಾ? ನಾನಿಲ್ಲಿ ಸ್ವಲ್ಪ ಲಾ ಲಾಂಗೆಲ್ಲ ವೀಡಿಯೋ ಮಾಡಿದ್ದು, ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಸ್ವಲ್ಪ ಬ್ಯಾಕ್ ತೆಗೀರಿ. ಓಕೆನಾ? ನಾನಿಲ್ಲಿ ಒಂದು ಗುಡ್ಡ ಪ್ರದೇಶದಲ್ಲಿ ವೀಡಿಯೋ ಮಾಡ್ತಿದ್ದೀನಿ. ಇಲ್ಲೆಲ್ಲ ಮರಗಳೆಲ್ಲ ತೆಗೆದಿದ್ದಾರೆ, ಇಷ್ಟು ಜಾಗದಲ್ಲಿ ಮಾತ್ರ ಇಲ್ಲ. ತುಂಬ ಗಾಳಿ ಬರ್ತದೆ, ನನ್ನ ಟ್ರೈಪಾಡೇ ಹೀಗೆ ಆಗ್ತಿದೆ. ಓಕೆನಾ? ಸ್ವಲ್ಪ ನೋಡ್ಕೊಂಡು ವೀಡಿಯೋ ಮಾಡಬೇಕಾಗುತ್ತೆ.
ಇನ್ನೊಂದು ಹೇಳ್ತೀನಿ, ನೀನು ಏನು ಯೋಚನೆ ಮಾಡಬೇಡ, ನಿನ್ನ ಜೊತೆ ನಾನಿದ್ದೀನಿ. ಈ ದಾಲ ಯೋಚನೆ ಮನ್ಪೊಚ್ಚಿ, ನಿನ್ನ ಒಟ್ಟಿಗೆ ಯಾನುಲ್ಲೆ. ಈ ದಾಲ ಯೋಚನೆ ಮನ್ಪೊಚ್ಚಿ, ನಿನ್ನ ಒಟ್ಟಿಗೆ ಯಾನುಲ್ಲೆ. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಬ್ಯಾಕ್ ತೆಗೆದು ನೋಡಿದರೆ ಆಯಿತು, ಓಕೆನಾ? ನೆಕ್ಸ್ಟ್, ಈ ಸ್ಥಳದಲ್ಲಿ ತುಂಬ ಕಾಗೆಗಳಿತ್ತು, ಇವಾಗ ಒಂದು ಕಾಗೆನೂ ಕಾಣಿಸ್ತಿಲ್ಲ. ಈ ಜಾಗಡ್ ದಿಂಜ ಕಕ್ಕೆ ಇತ್ತಂಡು, ಇತ್ತ ಒಂಜಿ ಕಕ್ಕೆಲ ತೋಜುಜಿ. ಈ ಜಾಗಡ್ ದಿಂಜ ಕಕ್ಕೆಲಿತ್ತಂಡು, ಇತ್ತೆ ಒಂಜಿ ಕಕ್ಕೆಲ ತೋಜುಜಿ. ಓಕೆನಾ? ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಕನ್ನಡದಲ್ಲಿ ಕಾಗೆಗೆ ಕಾಗೆ ಅಂತ ಹೇಳ್ತೀವಲ್ಲ, ಅದಕ್ಕೆ ತುಳುವಿನಲ್ಲಿ ಕಕ್ಕೆ ಅಂತ ಬಳಸ್ಕೊಳ್ತೀವಿ, ಓಕೆನಾ? ಕಾಗೆ ಕಕ್ಕೆ ಎಷ್ಟು ಡಿಫರೆನ್ಸ್ ಇವೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಇದಕ್ಕೆ ಮುಂಚೆ ನನ್ನ ವೀಡಿಯೋದಲ್ಲಿ ಪಕ್ಷಿಗಳ ಬಗ್ಗೆ ನಾನು ವೀಡಿಯೋ ಮಾಡಿದಾಗ ಅದರಲ್ಲಿ ನಾನು ಹೇಳಿದ್ದೀನಿ, ನೋಡಿಲ್ಲ ಅಂದರೆ ಈ ವಿಡಿಯೋದಲ್ಲಿ ಹೇಳಿದ್ದೀನಿ ಅಷ್ಟೇ, ಓಕೆನಾ? ಇವಾಗ ಸ್ವಲ್ಪ ತಮಾಷೆಗೋಸ್ಕರ ನಾನು ಈ ಥರ ಹೇಳುವಂಥದ್ದು, ಓಕೆನಾ? ಯಾರು ಸೀರಿಯಸ್ ಆಗಿ ಇದನ್ನು ತಗೊಳ್ಕೋಬೇಡಿ. ಇವಾಗ ಅಕ್ಕಪಕ್ಕಲ್ಲೇ ಮನೆಯಲ್ಲೆಲ್ಲ ಕೆಲವರು ಮಾತಾಡ್ತಾರೆ, ಓಕೆನಾ? ಅದು ಗಂಡು ಮಕ್ಕಳು ಮಾತಾಡಿರ್ಬೋದು, ಹೆಣ್ಮಕ್ಳು ಮಾತಾಡಿರ್ಬೋದು, ಓಕೆನಾ? ಅದನ್ನು ಯಾವ ರೀತಿ ಹೇಳ್ತಾರೆ ಅಂತ ತುಳುವಲ್ಲೂ ಕನ್ನಡಲ್ಲೂ ಹೇಳ್ತೀನಿ, ಓಕೆನಾ? ಯಾರಾದರೂ ಲವ್ ಮಾಡಿರ್ತಾರಂತ ತಿಳ್ಕೊಳ್ಳಿ, ಅವರ ಬಗ್ಗೆ ಇನ್ನೊಬ್ಬರು ಹೇಳುವಂಥದ್ದು, ಇವಾಗ ಅವನಲ್ಲಂತೆ, ಇವಾಗ ಬೇರೆ ಅಂತೆ. ಅದನ್ನೇ ನಾವು ತುಳುವಿನ ತುಳುವಿನ ಜನಗಳು ಯಾವ ರೀತಿ ಹೇಳ್ತಾರೆ ಅಂದರೆ, ಇತ್ತ ಆಯತ್ತಿಗೆ ಇತ್ತೆ ಬೇತೆಗೆ, ಈ ಥರ ಹೇಳುವಂಥದ್ದು. ಇದು ಕೆಲವರೆಲ್ಲ ಮಾತಾಡುವಂಥದ್ದು, ಯಾರು ಸೀರಿಯಸ್ ಆಗಿ ತಗೊಳ್ಕೋಬೇಡಿ, ತಮಾಷೆಗೋಸ್ಕರ ಈ ಥರ ಹೇಳಿದ್ದೀನಿ, ಓಕೆನಾ? ಅರ್ಥ ಆಗಿರ್ಬೋದು ಅಂದ್ಕೊಳ್ತೀನಿ. ಇನ್ನೊಮ್ಮೆ ಬೇಕಾದರೂ ಹೇಳ್ತೀನಿ. ಇವಾಗ ಅವನು ಅಲ್ಲಂತೆ, ಇವಾಗ ಬೇರೆ ಅಂತೆ, ಇತ್ತೆ ಆಯೆ ಅತ್ತಿಗೆ, ಇತ್ತೆ ಬೇತೆಗೆ, ಇಷ್ಟು ಡಿಫರೆನ್ಸ್ ಇರುವಂಥದ್ದು, ಓಕೆನಾ? ಅಣ್ಣ ತಮ್ಮ, ಓಕೆನಾ? ಇತ್ತೀಚೆಗೆ ನನ್ನ ಸ್ನೇಹಿತೊಬ್ಬ ನನ್ನ ಸ್ನೇಹಿತೊಬ್ಬ ಹೇಳ್ತಿದ್ದ, ಪ್ರತಿಯೊಂದು ವಿಡಿಯೋದಲ್ಲೂ kannada Tulu ವಿಡಿಯೋದಲ್ಲಿ ಅಣ್ಣ ತಮ್ಮನ ಥರ ಅಂತ ಹೇಳ್ತಿರ್ತೀಯ, ಯಾತಕ್ಕೋಸ್ಕರ ಈ ಥರ ಹೇಳ್ತಿರ್ತೀಯ, ಏನು ಕನ್ನಡದವರು ವಿಡಿಯೋ ನೋಡ್ತಾರಂತ ಈ ಥರ ಬಳಸ್ಕೊಳ್ತೀಯ ಅಂತ. ಆ ಥರ ಏನಿಲ್ಲ, ಅಂದರೆ ನಾನು ಹೇಳುವ ಉದ್ದೇಶ ಒಂದೇ, ಇವಾಗ ಕನ್ನಡಕ್ಕೂ ತುಳುವಿಗೆ ಸ್ವಲ್ಪ ಸ್ವಲ್ಪ ಡಿಫರೆನ್ಸ್ ಇರುತ್ತೆ. ಕೆಲವು ಶಬ್ದ ಕನ್ನಡದಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ತುಳುವಲ್ಲಿರುತ್ತೆ, ಓಕೆನಾ? ಕೆಲವು ಶಬ್ದಗಳು ಚೇಂಜ್ ಇರುತ್ತೆ, ಹಾಗಾಗಿ ಅಣ್ಣ ತಮ್ಮನ ಥರ ಅಂತಿದ್ವಿ. ಹಿಂದಿ ಇಂಗ್ಲೀಷ್ ಆ ಥರ ಒಂದೇ ರೀತಿ ಇರಲ್ಲ, ಹಿಂದಿ ಇಂಗ್ಲೀಷಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ, ಮಲಯಾಳದಲ್ಲಿ <clears throat> ತಮಿಳಲ್ಲೂ ಅಷ್ಟೇ ಚೇಂಜಸ್ ಇರುತ್ತೆ, ಓಕೆನಾ? ಹಾಗಾಗಿ ನಾನು ಕನ್ನಡ ತುಳುವನ್ನು ಅಣ್ಣ ತಮ್ಮನ ಥರ ಅಂತೀನಿ.
ಇನ್ ಇಂಗ್ಲೀಷನ್ನು ಬೇರೆ ಏನಾದರೂ ಹೇಳೋಣ, ಮಾವನ ಮಗ, ದೊಡ್ಡಪ್ಪನ ಮಗ, ಈ ಥರ ಹೇಳ್ಬೋದು ಬೇಕಾದರೆ, ಓಕೆನಾ? ಕನ್ನಡ ತುಳುವನ್ನು ನಾನು ಈ ಥರ ಅದಕ್ಕೆ ಹೇಳ್ತಿದ್ದೀನಿ. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಮುಂದುವರ್ಸೋಣ. ಓಕೆ, ಇನ್ನೊಂದು ಹೇಳ್ತೀನಿ, ಓಕೆನಾ? ನನಗೆ ಬೆಂಗಳೂರಲ್ಲಿ ಕೆಲಸ, ನಾನು ನಿನ್ನೆ ಮನೆಗೆ ಬಂದೆ. ಎಂಕ್ ಬೆಂಗಳೂರುಡು ಬೇಲೆ, ಯಾನ್ ಕೋಡೆ ಇಲ್ಲಡೆ ಬತ್ತೆ. ಎಂಕ್ ಬೆಂಗಳೂರುಡು ಬೇಲೆ, ಯಾನ್ ಕೋಡೆ ಬತ್ತೆ, ಓಕೆನಾ? ಈ ಥರ ಹೇಳುವಂಥದ್ದು. ಕನ್ನಡದಲ್ಲಿ ನಾನು ಒಂದು ಬಾರಿ ಹೇಳಿದ್ರೆ ನಿಮ್ಗೆ ಗೊತ್ತಿರುತ್ತೆ, ತುಳುವಲ್ಲಿ ಎರಡು ಬಾರಿ ಹೇಳಿದ್ದೀನಿ, ಓಕೆನಾ? ಹೇಳಿಲ್ಲ ಅಂದರೆ ಸ್ವಲ್ಪ ರಿವೈಂಡ್ ಮಾಡಿ, ಓಕೆನಾ? ಬ್ಯಾಕ್ ತೆಗೆದರೆ ಆಯಿತು, ಓಕೆನಾ? ಇವಾಗ ಮಧ್ಯಾಹ್ನ ಆಯಿತು, ಊಟ ಮಾಡಿ ಬರಬೇಕು. ಇತ್ತೆ ಮಧ್ಯಾಹ್ನ ಆಂಡ್, ವನಸು ಮಂತು ಬೊರಡು. ಇತ್ತೆ ಮಧ್ಯಾಹ್ನ ಆಂಡ್, ವನಸು ಮಂತು ಬೊರಡು. ಇಲ್ಲಿ ನೋಡಿ, ಮಧ್ಯಾಹ್ನ ಮಧ್ಯಾಹ್ನ ಅಂತಲೇ ಹೇಳಿದ್ದೇನೆ, ಓಕೆನಾ? ಅಂದರೆ ಹಲವಾರು ಥರ ಮಾತಾಡ್ತಾರೆ ಕೆಲವು. ಇವಾಗ ಯಾರಾದರೂ ಸ್ವಲ್ಪ ಬರುವಂತ ಬರುವನಿದ್ದಂತ ತಿಳ್ಕೊಳ್ಳಿ, ಅವ ಬರುವಾಗ ಲೇಟ್ ಆಯಿತು, ಅವನು ಬರುವಾಗ ಹೊರ ಈ ಏತೊತ್ತು ಬರ್ಪುಣೆ ಮಾರೆ, ಮಧ್ಯಾಹ್ನ ಅಂಡು, ಈ ಥರ ಬಳಸ್ಕೊಳ್ತೀವಿ. ಅದನ್ನು ನಾವು ಬೆಳಿಗ್ಗೆ ಹೇಳೋದಂದರೆ ಈ ಏತೊತ್ತು ಬೊಲ್ಪು ಬರ್ಪೆ ಖಂಡಿತ, ಬೊಲ್ಪು ಅಂತ ಹೇಳಿದ್ರೆ ಬೆಳಿಗ್ಗೆ ಅನ್ನೋದಕ್ಕೆ ಬೊಲ್ಪುಗು ಅಂತ ಹೇಳುವಂಥದ್ದು, ಓಕೆನಾ? ಮಧ್ಯಾಹ್ನಕ್ಕೆ ಮಧ್ಯಾಹ್ನ ಅಂತಲೇ. ರಾತ್ರಿ ಕತ್ತಲೆ, ರಾತ್ರಿಗೆ ಕತ್ತಲೆ ಅಂತ ಹೇಳ್ತೀವಿ, ಓಕೆನಾ? ಅದಕ್ಕೆ ಬೇರೆಲ್ಲ ಸೇರಿಸ್ತೀವಿ, ಬರುವುದು ಹೋಗುದು ಇವೆಲ್ಲ ಹೇಳ್ತಲ್ಲ, ಬರ್ಪಣೆ ಪೋಪಣೆ ಕತ್ತಲೆಗೆ, ಬರುವುದು ಹೋಗುದು ರಾತ್ರಿ, ಈ ಥರ ಹೇಳುವಂಥದ್ದು, ಓಕೆನಾ? ಇವಾಗ ಎಲ್ಲ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ರಾತ್ರಿದು ಹೇಳ್ತೀನಿ, ಓಕೆನಾ? ನಾನಿವತ್ತು ರಾತ್ರಿ ಬರ್ತೀನಿ, ಯಾನಿನಿ ಕತ್ತಲೆಗೆ ಬರ್ಪೆ, ಯಾನು ಇನಿ ಕತ್ತಲೆಗೆ ಬರ್ಪೆ, ಓಕೆನಾ? ನಾನಿವತ್ತು ರಾತ್ರಿ ಬರ್ತೀನಿ, ಓಕೆನಾ? ಬೆಳಿಗ್ಗೆಗೆ ಬೊಲ್ಪುಗೆ ಬರ್ಪೆ, ಕನ್ನಡದಲ್ಲಿ ಅಂದರೆ ಬೆಳಿಗ್ಗೆ ಬರ್ತೀನಿ, ಈ ಥರ ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಓಕೆ, ತುಂಬ ಲೆಂತಿ ಮಾಡಲ್ಲ ನಾನು, ಒಂಬತ್ತು ನಿಮಿಷ ಹತ್ತು ನಿಮಿಷ ಅಷ್ಟರಲ್ಲಿ ಎಲ್ಲ ವೀಡಿಯೋನು ಮುಗಿಸ್ಬಿಡ್ತೀನಿ. ಯಾಕಂದರೆ ನಿಮಗೂ ತೊಂದರೆ ಆಗುತ್ತೆ, ಯಾರಿಗೂ ಇವಾಗ ಫ್ರೀ ಇರಲ್ಲ ಅಲ್ವಾ, ಅದಕ್ಕೋಸ್ಕರ, ಓಕೆನಾ? ಹತ್ತು ನಿಮಿಷದ ಒಳಗಡೆ ಎಲ್ಲ ಮಾಡಿಬಿಡ್ತೇನೆ ವಿಡಿಯೋ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಒಂದು ಹೇಳ್ಕೊಡ್ತೀನಿ ಇವಾಗ, ಓಕೆನಾ? ಅಲ್ಲಿಗೆ ಎಂಡ್ ಮಾಡ್ತೀನಿ ವಿಡಿಯೋ, ಓಕೆನಾ?
ಯಾರಾದರೂ ಒಬ್ಬ ಹೋಗ್ತಿದ್ದಾನಂತ ತಿಳ್ಕೊಳ್ಳಿ, ಅಲ್ಲಿ ತುಂಬ ಜಾರುವಂಥ ಪ್ಲೇಸು ಮಳೆಗಾಲದಲ್ಲೆಲ್ಲ. ನೀವು ಹೇಳ್ತ ಹೇಳಿರ್ತಾರೆ ಅವನ ಹತ್ರ ಆ ಕಡೆಯಿಂದ ಹೋಗಬೇಡ ಅಂತ, ಓಕೆನಾ? ಆದರೂ ಹೋಗಿರ್ತಾನೆ. ನೀವು ಯಾರು ಹೇಳ್ತೀರಿ, ಲೋ ಅಲ್ಲಿಂದ ಹೋಗಬೇಡ ಕಣೋ, ಅಲ್ಲಿ ಜಾರುತ್ತೆ, ಈಗ ಬಿದ್ದು ಬೀಳ್ತೀಯ ನೀನು, ಈ ಥರ ಹೇಳ್ತೀರ. ಅದನ್ನು ನಾವು ತುಳುವಲ್ಲಿ ಹೇಳುವಂದರೆ, ಏ ನಂಬೆ ಅವಳೆ ಪೋಡ್ಚಿಂಬೆ ಅಲ್ಪ ಜಾರುಂಡು ಇದು ಬೂರು ಬತ್ತಿ, ಈ ಥರ ಬಳಸ್ಕೊಳ್ತೀವಿ. ನಾನು ಹೇಳ್ದು ಸ್ವಲ್ಪ ಸ್ಪೀಡಾಗಿದ್ದರೆ ಸ್ವಲ್ಪ ಸ್ಲೋ ಆಗಿ ಹೇಳ್ತೀನಿ. ಏ ಅವಳೇ ಪೋಡ್ಚಿ ಅಲ್ಪ ಜಾರ್ದು ಬೂರು ಬತ್ತಿ, ಏ ಅಲ್ಲಿಂದ ಹೋಗಬೇಡ ನೀನು, ಅಲ್ಲಿ ನೀನೀಗ ಬೀಳ್ತೀಯ, ಈ ರೀತಿ ಕನ್ನಡದಲ್ಲಿ ಹೇಳ್ತೀರ. ಇದನ್ನು ತುಳುವಲ್ಲಿ ಹೇಳುವುದಾದರೆ, ಏ ಅವಳೆ ಪೋಚಿ ಈತ ಬೂರು ಬಲ್ಪ, ಈ ರೀತಿ ನಾವು ತುಳುವಲ್ಲಿ ಹೇಳುವಂಥದ್ದು, ಓಕೆನಾ? ಏ ಅವಳೆ ಈ ಪೋಡ್ಚಿ ಈ ಬೂರು ಬತ್ತಿ, ಈ ರೀತಿ ಹೇಳುವಂಥದ್ದು. ಬೀಳ್ತೀಯ ಬೂರು ಬಾ, ಓಕೆನಾ? ಬೂರು ಬಾ, ಬೀಳ್ತೀಯ, ಈ ರೀತಿ ಬಳಸ್ಕೊಳ್ತೀವಿ, ಓಕೆನಾ? ಸಿಂಪಲಾಗಿರುವಂಥದ್ದು. ಓಕೆ, ಇವತ್ತಿನ ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.